800 ಪೇಷಂಟ್ಸ್ ಬರ್ತಾರೆ. ಅದರಾಗಿಂದ ಒಂದು 50-60 ಪೇಷಂಟ್ ದಿನ ಕಣ್ಣಾಗ ಏನಾರೇ ಚುಚ್ಚೈತಿ, ಕಣ್ಣಾಗ ಏನಾರೇ ಹೋಗೈತಿ, ಅದು ಕಣ್ಣು ಬೆಳಗಾಗ್ಯಾವ, ಅಂಥವ್ರು ಇರ್ತಾರೆ. ಅವ್ರು ಯಾರು ಇರ್ತಾರಂದ್ರೆ ನಿಮ್ಗಪ್ಲೆ ಹಿಂಗೆ ರೈತ ಅವ್ರ, ಇಲ್ಲಾಂದ್ರೆ ಫ್ಯಾಕ್ಟ್ರಿನ್ಯಾಗ ಕೆಲಸ ಮಾಡೋರು ಅವ್ರು ಇರ್ತಾರೆ. ಅವ್ರು ಯಾಕೆ ಬರ್ತಾರೆ? ಅವ್ರು ಕೆಲಸ ದಿನದ ಕೆಲಸ ಮಾಡೋ ಮುಂದೆ ಏನಾರ ಕಣ್ಣಾಗ ಹೋಗ್ತೈತಿ, ಹುಳ ಇರಲಿ, ಯಾವ್ದಾರ ಗಿಡ ಇರಲಿ, ಏನಾರ ಹೋಗಿರ್ತೈತಿ. ಅದು ಒಂದು ಸಣ್ಣ ಏನು ಪೆಟ್ಟಾಗಿರ್ತೈತಲ್ಲ, ಅದರಿಂದ ಅವು ಕಣ್ಣು ಪೂರ್ತಿ ಬೆಳಗಾಗಕ್ಕೆ ಚಾಲು ಆಗ್ತಾವ. ಆ ಕಣ್ಣು ಒಂದ್ಸತಿ ಬೆಳಗ್ ಆತಂದ್ರ ಅದ್ರ ಮುಂದೆ ಟ್ರೀಟ್ಮೆಂಟ್ ಹಂಗೆ ಕೊಡಕ್ ಜಾಸ್ತಿ ಚಾನ್ಸ್ ಇರಂಗಿಲ್ಲ. ಅದಕ್ಕೆ ಏನ್ ಮಾಡ್ಬೇಕು ಮುಂದೆ? ಗುಳ್ಗಿ ಔಷಧ ಎಲ್ಲ ಚಾಲು ಮಾಡ್ತೀವಿ ನಾವು. ಅದು ಗುಳ್ಗಿ ಔಷಧ ಕಡಿಮೆ ಆದ್ರೆ, ಅದರ ಇಫೆಕ್ಟ್ ಕಡಿಮೆ ಆದ್ರೆ ಮುಂದೆ ಏನ್ ಮಾಡೋದಂದ್ರೆ ಕಣ್ಣು ಬದಲಿ ಮಾಡೋದಂದ್ರೆ ಕಾರ್ನಿಯಾ ಅಂತ ಏನ್ ಮುಂದಿನ ಪಾರ್ಟ್ ಇರ್ತೈತಲ್ಲ, ಅದು ಬದಲಿ ಮಾಡಿಸ್ತೀವಿ ನಾವು. ಅದು ಕಾರ್ನಿಯಾ ಬದಲಿ ಮಾಡಿಸ್ತೀವಿ ಅಂದ್ರೆ ಏನು, ಎಲ್ಲ ಫ್ಯಾಕ್ಟ್ರಿನ್ಯಾಗ ತಯಾರಾಗಂಗಿಲ್ಲ. ಅದು ಎಲ್ಲರೇ ತಯಾರಾಕ್ ನೀವು ಯಾವ್ದಾರ ಅಂಗಡಿನ್ಯಾಗ ಹೋಗಿ ತಗೊಂಡ್ ಬರೋದು, ಮೆಡಿಕಲ್ ಶಾಪ್ನ್ಯಾಗ ಸಿಗ್ತೈತಿ ಅಂತ ಹಂಗೆ ಇರಂಗಿಲ್ಲ. ಅದು ಆ ಕಾರ್ನಿಯಾ ಏನ್ ಪಾರ್ಟ್ ನಿಮ್ಮ ಕಣ್ಣಿಂದ ಏನ್ ಇರ್ತೈತಿ, ಅದು ಯಾರೇ ಬೇರೆ ಯಾವ್ದು ದಾನ ಮಾಡಿದ್ರೆ ಅಷ್ಟೇ ಹಾಕಾಕ್ ಬರ್ತೈತಿ.
ಗೋಕಾಕ್ ಲಯನ್ಸ್ ಕ್ಲಬ್ ವತಿಯಿಂದ ಹಮ್ಮಿಕೊಂಡಂತಹ ಉಚಿತ ನೇತ್ರ ಚಿಕಿತ್ಸಾ ಶಿಬಿರವನ್ನು ಇವತ್ತು ನಮ್ಮ ಹುಬ್ಬಳ್ಳಿಯಿಂದ ಡಾಕ್ಟರ್ಸ್ ಎಲ್ಲ ಬಂದು ಇವತ್ತು ಒಂದು ಕೊಣ್ಣೂರಿನಲ್ಲಿ ಉಚಿತ ಒಂದು ನೇತ್ರ ತಪಾಸಣಾ, ನೇತ್ರ ಒಂದು ಚಿಕಿತ್ಸಾ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಇದು ಯಾಕಂದ್ರೆ ಪಾಪ ಬಡವರಿಗೆ ಅಲ್ಲಿ ಹೋಗಿ ಹುಬ್ಬಳ್ಳಿ ನಿರಾಶ್ರಿತರೆಲ್ಲ ಹೋಗಿ ಮಾಡ್ಕೊಳಕ್ ಆಗೋದಿಲ್ಲ. ಈಗ ಅಲ್ಲಿ ಹೋಗ್ಬೇಕಾದ್ರೆ ಬಸ್ಸಿಗೆ 500 1000 ಕೊಡಬೇಕು, ಮತ್ತೆ ಅಲ್ಲಿ ಹೋಗಿ ನಂಬರ್ ಹಚ್ಚು ಆ ಹೋಗಿ. ನಮ್ಮಲ್ಲಿ ಬಂದು ಅವರು ಇಲ್ಲೇ ನಮ್ಮಲ್ಲಿ ಇದನ್ನೆಲ್ಲ ಉಚಿತ ಒಂದು ಇದನ್ನು ಮಾಡಿ ನಿಮಗೆಲ್ಲ ಗುಳಿಗೆ, ಔಷಧ, ಕಣ್ಣಿನ ತಪಾಸಣೆ ವ್ಯವಸ್ಥೆ ಮಾಡಿ ಹೆಚ್ಚಿನ ಚಿಕಿತ್ಸೆ ಬೇಕಾದ್ರೆ ಅವರು ಮಾತ್ರ ಮುಂದೆ ಬೇರೆ ಕಡೆ ಎಲ್ಲೆಲ್ಲಿ ಕೊಡ್ತಾರೋ ಅಲ್ಲಿ ಹೋಗಿ ಒಂದು ಒಳ್ಳೆಯ ಒಂದು ವ್ಯವಸ್ಥೆಯನ್ನು ಮಾಡಿ ಅಂತ ನಮ್ಮ ದರ್ಯಾಪುರ ಪಾಟೀಲ್ ಹಾಗೂ ಲಯನ್ಸ್ ಕ್ಲಬ್ ಗೋಕಾಕ್ ಹಾಗೂ ಎಲ್ಲ ವೈದ್ಯಾಧಿಕಾರಿಗಳು ನಮ್ಮ ಕೊಣ್ಣೂರು ನಾಗರಿಕರ ಪರವಾಗಿ ವಂದನೆಗಳನ್ನು ಸಲ್ಲಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಕರ್ನಾಟಕ.
CM trust Hubballi ಮತ್ತು ಲಯನ್ಸ್ ಕ್ಲಬ್ ಗೋಕಾಕ್ ಈ ಸಹಯೋಗದೊಂದಿಗೆ ಅದಕ್ಕೆ ಬೇಕಾಗಿರುವಂಥ ಇನ್ಸ್ಟ್ರೂಮೆಂಟನ್ನು ಇಲ್ಲಿಯೇ ನೇತ್ರದಾನ ಮಾಡುವಂಥ ಒಂದು ಸೆಂಟ್ರನ್ನು ನಾವು ಇವತ್ತು ಒಂದು ಒಳ್ಳೆಯ ದಿನದಿಂದ ಓಪನ್ ಮಾಡ್ತಾ ಇದ್ದೀವಿ ಎಲ್ಲರ ಸಹಕಾರದಿಂದ. ಅದಕ್ಕೆ ನಿಮ್ಮ ಸಹಕಾರ ಬೇಕು, ನಮ್ಮ ಸಹಕಾರ ಇರ್ತದೆ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು ನಮ್ಮ ಟೆಕ್ನಿಷಿಯನ್ ಮಂಜು ಅವರೆಲ್ಲ ತಂದಾರೆ. ಅದನ್ನು ಸರ್ ಸ್ವೀಕರಿಸಿ ಮಾಡಿ ಇವತ್ತಿಂದ ಕಾರ್ಯಾರಂಭ ಪ್ರಾರಂಭ ಮಾಡ್ಕೊಂಡು ತಮ್ಮಲ್ಲಿ ಕೇಳ್ಕೊಳ್ತೀನಿ. ಅದು.
ಕೊಣ್ಣೂರು ಪಟ್ಟಣದಲ್ಲಿ ಲಯನ್ಸ್ ಕ್ಲಬ್ ಗೋಕಾಕ್ ಹಾಗೂ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊಣ್ಣೂರು ಹಾಗೂ ಎಂ.ಎಂ. ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ ಹುಬ್ಬಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಕೊಣ್ಣೂರು ಪಟ್ಟಣದಲ್ಲಿ ಒಂದು ಉಚಿತ ನೇತ್ರ ಶಸ್ತ್ರಚಿಕಿತ್ಸಾ ಕಾರ್ಯಕ್ರಮ ತಪಾಸಣೆ ಒಂದು ನಡೆಯುವುದು ಒಂದು ಶ್ಲಾಘನೀಯ. ಯಾಕಪ್ಪ ಅಂತಂದ್ರೆ, ಈ ಹಳ್ಳಿಯ ಗಾಡಿನ ಜನರ ಇಲ್ಲಿಂದ ಹುಬ್ಬಳ್ಳಿ ಅಥವಾ ದೊಡ್ಡದಾದ ಸಿಟಿಗೆ ಹೋಗಿ ಬರಲಿಕ್ಕೆ ಅನುಕೂಲ ಅನಾನುಕೂಲ ಇರುವುದರಿಂದ ಅವರು ಅಲ್ಲಲ್ಲಿ ಈ ಹಳ್ಳಿ ಒಳಗೆ ಒಂದೊಂದು ಕ್ಯಾಂಪ್ ಇಟ್ಟುಕೊಂಡು ಇಂಥ ಒಂದು ಕಾರ್ಯ ಮಾಡೋದರಿಂದ ಒಂದು ಜನತೆಗೆ ಆಗಲಿ, ಬಡವರಿಗೆ, ರೈತರ ವರ್ಗದವರಿಗೂ ಒಂದು ಅನುಕೂಲ ಆಗ್ತೈತಿ. ಅದರ ಅನುಕೂಲವನ್ನು ಇಲ್ಲಿ ಈ ಭಾಗದ ಎಲ್ಲ ಜನರ ಸದುಪಯೋಗ ತಗೊಳ್ಳಿ. ಇದನ್ನು ಆಯೋಜನೆ ಮಾಡಿದಂಥ ಈ ಲಯನ್ಸ್ ಕ್ಲಬ್ ಗೋಕಾಕದವ್ರಿಗಾಗೂ, ಶಾಂತಿನಾಥ್ ಹೋಲ್ಸೇಲ್ದವ್ರಿಗೂ ಹಾಗೂ ಎಂ.ಎಂ. ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆಯವರಿಗೂ ನಮ್ಮ ಕನ್ನಡ ರಕ್ಷಣಾ ವೇದಿಕೆಯ ಪರವಾಗಿ ಎಲ್ಲರಿಗೂ ಒಂದು ಧನ್ಯವಾದಗಳನ್ನ ಈ ಸಂದರ್ಭದಾಗ ನಾವು ಹೇಳ್ತಾ ಇದ್ದೀವಿ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಕೆಂಪಣ್ಣ ಚೌಕಾಶಿ ಅಂತ, ಕನ್ನಡ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರು, ಘಟಪ್ರಭಾ.